ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಮಳೆಗಾಗಿ ಪ್ರತಿಯೊಬ್ಬರು ಕಾದುಕೊಳ್ತಿದ್ದಾರೆ. ರಾಜ್ಯದ ಕೆಲವೆಡೆ ಧಾರಾಕಾರ ಮಳೆ ಸುರಿದಿದೆ. ಇನ್ನು ಕೆಲವು ಕಡೆ ಬಿಸಿಲ ಧಗೆ ನಿಂತಿಲ್ಲ. ಸಾಮಾನ್ಯ ಭಾಷೆಯಲ್ಲಿ ಮಳೆ ಅಂದ್ರೆ ಆಗಸದಿಂದ ನೀರು ಸುರಿಯುವುದು. ಇನ್ನು ಕೆಲವೊಮ್ಮೆ ಆಲಿಕಲ್ಲು ಮಳೆಯಾಗುವುದು ಉಂಟು. ಆದ್ರೆ ಮಳೆಯ ಜೊತೆಗೆ ಆಗಸದಿಂದ ಮೀನುಗಳು ಉದುರುವುದನ್ನ ಎಂದಾದ್ರೂ ಕೇಳಿದ್ದೀರಾ? ಹೌದು, ಇಲ್ಲಿ ಮಳೆ ಬೀಳುವಾಗ ಬರೀ ನೀರಲ್ಲ, ಅದರ ಜೊತೆ ಸಾವಿರಾರು ಮೀನುಗಳು ಕೂಡ ಬಿದ್ದಿವೆ. ಈ ರೀತಿ ಮೀನಿನ ಮಳೆ ಕಂಡು ಜನ ಬೆರಗಾಗಿದ್ದಾರೆ. ಸಾಮಾಜಿಕ ಮಾಧ್ಯಮ ಪ್ಲಾಟ್ಫಾರ್ಮ್ ಎಕ್ಸ್ನಲ್ಲಿ ವಿಡಿಯೋವೊಂದನ್ನ ಹಂಚಿಕೊಳ್ಳಲಾಗಿದೆ. ಇದರಲ್ಲಿ ಮಳೆ ಬೀಳುವಾಗ ಜೊತೆಯಲ್ಲಿ ಮೀನುಗಳು ಕೂಡ ಮೇಲಿಂದ ಬೀಳುವುದು ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ಅದು ಕೂಡ ಜೀವಂತ ಮೀನುಗಳೇ. ಅಲ್ಲೇ ಇದ್ದ ವ್ಯಕ್ತಿಯೊಬ್ಬರು ಈ ದೃಶ್ಯವನ್ನ ವಿಡಿಯೋ ಮಾಡಿದ್ದಾರೆ.
آقا یاسوج بارون ماهی سی ویسو کی باور شکنه جفا ماهی شب تازه ها سوی طرف کو.
ಇದಾಗಿತ್ತು ಇವತ್ತಿನ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.